ಬಲ್ಲೆಗೆ ಹೋಗುದು ಅವಳದಿಂದ ಪಿರಾ ಹಾಳು ಮಾಡ್ಕೊಳ್ಳಿ ನಾನು ತಿರ್ಕು ಬಟ್ಟು.
ಹಾಯ್, ಎಲ್ಲರಿಗೂ ನಮಸ್ತೆ. ನಮ್ಮ ಸಂಡೇ ವ್ಲಾಗ್ ತುಂಬ ಲೆಂತ್ ಆಗಿರೋದ್ರಿಂದ ನಾನು ಪಾರ್ಟ್ 1, ಪಾರ್ಟ್ 2 ಅಂತ ಎರಡು ಡಿವೈಡ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಅವರೆಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವೀಡಿಯೋಸ್ಗೆ ಲೈಕ್ ಮಾಡಿ. ನಾವೀಗ ಹೋಗ್ತಾ ಇರೋದು kemmannu hanging bridge, Kemmannu river side ಅಡ್ವೆಂಚರಿಗೆ ಹೋಗ್ತಾ ಇದ್ದೀವಿ.
ನಾವೀಗ kemmannu hanging bridge ಹತ್ರ ಬಂದೋಳ.
ಹೌದು, ಈಗ ನಾವು ಬೋಟಿಂಗಿಗೆ ಹೋಗ್ತೇವಳ.
ಹೋತೋಳ. ಇದು ಅರೆ ಭಾಷೆ, ಅರೆ ಭಾಷೆ ಅದ.
ಸುಳ್ಯ ಕಡೆ ಇದು.
ಆಯ್ತಾ ಬಂದ್ಮೇಕೆ ನೋಡು, ಅರೆ ಭಾಷೆ ಆತು.
ಒಂಜಿ ಬೋಟ್ ಮೂರು ಜನ ಪೋಲೆ. ಫಸ್ಟ್ ಟೈಮ್ ರತ್ತದ ಗೈಡ್ ಮಲ್ದಿನ ಏನಾಯ್ತು?
ಎತ್ತು ಅರ್ಧ ಗಂಟೆಗೆ, ಅರ್ಧ ಗಂಟೆ.
ಗೊಬ್ಲಿ ಎತ್ತ ಗೊಬ್ಲಿ.
ಹಾಂ.
ಜನ ರಸ್ತೆ ಬಗ್ಗೆ ಎಂಕ್ ಲೆಪ್ಪವೆ.
20 ಮಿನಿಟ್ಸ್ಗೆ 100 ರುಪೀಸ್. ಜನ ಇಜ್ಜಿಂಡ ಜಾಸ್ತಿ ಪೊರ್ತು ಕೊರ್ಪೇರು.
ನೇತೋ ವೀರಕುಲ ಕೊಂಚ.
ಓ, ಯಾನ್ ಅಂಚಿ ತಿರ್ಗೋಡ, ನಾನು ಅಂಚಿಗ.
ಒಂದು ನಿಮಿಷ.
ಇದು ಮುರ್ಕಿ ಹೋದ್ಯಾ? ಇದ್ರಲ್ಲಿ ಎಂತದೆ?
ಚೆನ್ನಾಗಿ.
ರೋ ಮಲ್ಪನ ದುಂಬುಟ್ಟು ಇಂಚ ಮಾತ್ರ ಮಾತ್ರ ಹೋಗ್ಲಿ. ಸ್ಟ್ರೈಟ್ ಬೋರ್ಡ್ ಒಂದೇ ಸರಿ right left right left right left right left row ಮಾತ್ರ ಮಾತ್ರ ಬೋಟ್ ಸ್ಟ್ರೈಟ್ ಬೋಪಿ. ಲೆಫ್ಟ್ಗೆ ತಿರ್ಗೋಡ್ಡ ಖಾಲಿ ರೈಟ್ ಮಾತ್ರ ರೋ ಮಾಡ್ಬೋದು. ರೈಟ್ಗೆ ತಿರ್ಗೋಡ್ಡ ಖಾಲಿ ಲೆಫ್ಟ್ ಮಾತ್ರ ರೋ ಮಾಡ್ತಾರೆ. ಉಲ್ಟ ಟರ್ನ್ ನಿಗಲ್ನ ಬೋಟ್ ವಲ್ಲನ ಬೇತೆ ಬೋಟ್ ಪೂರ ಡ್ಯಾಶ್ ಆಪಿಲಕತ್ತನ ಹತ್ತು ಒಲ್ಲನ ಸೈಡ್ ದಡಕ ಪೂರ ಬೋಪಿಲಕತ್ತನ. ಖಾಲಿ ಇಂಚ ಬಸ್ ಎರಡ ಈತ ಬಸ್ ಇದೆ.
ಒಂದು ಸೈಡ್ ಮಾತ್ರ.
ಒಂದ್ ಸೈಡ್ ಮಾತ್ರ. ಓ ಒಂದ್ ಸೈಡ್ ಬಸ್ ಎರಡ ಬೋಟ್ ಸೈಡ್ ಪೂರ ಹೋದು ಡ್ಯಾಶ್ ಆಪುಚ್ಚಿ ಉಂಟು ನಡೆಗೆ. ಆಂಡಲ ಒಲ್ಲದ ಪೋ ಸೈಡ್ ಡ್ಯಾಶ್ ಅನ್ ಬಂದಂಡ ನಿಗಲೆ ಪಿರ ಬರೋಟ ನೀರು ನಿಂತ ದುಮ್ಮು ಕೆರಡ ಇಂದು ಪಿರ ಬೋಟು ಡ್ಯಾಶ್ ಆಗಿ ಕೂಡಲೇ ಪಿರ ಬರ್ಕೊಂಡು ಬಕ್ಕ ಇಂಚ ಮಾತ್ರ ಬೋಟ್ ದುಂಪು. ಅವೇ ರೋ ಮಲ್ಪನ ಆಪೆಲ್ ಪೆಲ್ ಬೆಂಡಾರಿ ಬೋಡ್ಚಿ ಸ್ಟ್ರೈಟ್ ಕೊಲ್ಲಿ ದಾಲ್ ಲಾಪುಜಿ ಅಂಚೆ ಒಂಚೂರು ಬೆಂಡ ಅವಲಿ ದಾಲ್ ಲಾಪುಜಿ. ಬೋಟ್ ಉಂಟೆರೆ ಬರೋ ಬೋಡ್ಚಿ ನೀಡಿತ್ತಿ ಕೂಡಲೇ ಅಲ್ಲಿ ನೀಲಿ ಕಲರ್ದ ಫ್ಲಾಗ್ ಉಂಡತೆ ಅವು ಲಾಸ್ಟ್. ಮೂಲು ಯೆಲ್ಲೋ ಕಲರ್ ಪಕ್ಕ ಬ್ರೌನ್ ಕಲರ್ ಬೋಟ್ ಉಂಟು, ಅವು ಲಾಸ್ಟ್. ಅಂಚಿ ಬೋರ್ ಹೆಚ್ಚು ನಿಗಲ ಬೋಟ್ ಲೆಫ್ಟ್ ಪೋಯಿ ಕೂಡಲೇ ಲೆಫ್ಟ್ ರೋ ಮಲ್ಪೆ, ರೈಟ್ ಬತ್ತಿ ಕೂಡಲೇ ರೈಟ್ ರೋ ಮಲ್ಪೆ.
ಇಂಚತೆ.
ಕರೆಕ್ಟ್ ಬೋಲೆ ಆರಾಮ್.
ತಿರುಗಿಸ್ದಂಗೆ ನಿನ್ನ ಮೊಬೈಲ್ನ.
ಹಾ.
ನಮ್ಮ ಗೈಸ್.
ಎನ್ನೊಂದು ಲಾಸ್ಟ್ ಒಂದು ವಿಡಿಯೋ ಮಲ್ಪ ಒಂದ.
ಏ, ಅಂಚ ಪನೊಚ್ಚಿ ಮರತಿ ಅಂಚಿ ಪೋಯಾ. Are going guys.
ಬೋಟ್ ನಿಲ್ತವಡ ಅಂಚಿ ಪೋಡತೈತೆ ಎಂಚ ಪೋಪು ಮರತಿ.
ತೂಲೆ ಗೈಸ್, ಎಲ್ಲನ ಪೋಡ್ಪ ಒಂದುಲ್ಲೇರು ಗೈಸ್.
Right, more left, right. Left.
Left ಓ side ಬೋರೆಂಡು ಐತ ಉಲ್ಟ ಸೈಡ್ ರೋ ಮಲ್ತಡ. ರೈಟ್ ಬೋರೆತ್ತನ ಲೆಫ್ಟ್ ರೋ ಮಲ್ಪ್ಲೆ, ಲೆಫ್ಟ್ ಬೋರೆತ್ತನ ರೈಟ್ ರೋ ಮಲ್ಪ್ಲೆ.
ಇತ್ತೆ ಓಡಿಗಿದೆ.
ತುಲೆ ಗೈಸ್, ಇಂಬಲ್ ಮಸ್ತ್ ಕನ್ಫ್ಯೂಸ್ ಮಂತೊಂದುಲ್ಲಲ್ ಗೈಸ್.
ಇಂಚಿ side.
Yes.
ಬಚ್ಚುಂಡುದೆ ಏರಲ್ಲ ಬೇತೆ.
I am enjoying.
ಇದು ಎಂಜಾಯ್ ಮಾಡ್ತಾ.
ಸ್ಟ್ರೈಟ್ ಆಗಿಲ್ಲ, ರಡ್ಡ್ ಸೈಡ್, ಲೆಫ್ಟ್ ಅವರ ರೈಟ್ ಅವರ.
ಆ ಅಂಚೋರ ಇಂಚೋರ ಮಲ್ಪುದೆ.
I am still <laughs> waiting and enjoying the ride, but they are still riding.
ಜಾಸ್ತಿ ದೂರ ಪೋಡ್ತಿ ಪೋಡ್ತಿ ಯಾವುದೇ ಈತೆ.
ಅಂಚಿ ಫ್ಲಾಗ್ ಮುಟ್ಟ ಪೋಲಿ.
ಏನೋ ಒಂದು
ಇಂಚಿ ಪಾಡು.
ಇಂಚಿ ಪಾಡು, ಇಂಚಿ ಇಂಚಿ. Real
left, right, right.
Right ಹೋಯ್, ರೈಟ್ ಹೋಯ್, ಅಂಚಿಗಾರ ಇಂಚಿಗಾರ ರೈಟ್ ಹೋಯ್ದೆ.
ಸ್ಟ್ರೈಟ್ ಕೊಡಂಡೆ, ಸ್ಟ್ರೈಟ್ ಮಲ್ಪೊಡು ಇಂಚ ರೆಡ್ ಸೈಡ್ ಲಾ.
ಸವಿತಕ್ಕ is riding.
ಈ ಮೋಳಿಗೆ ಇಂಚಿ ಇಂಚಿ ಇಂಚಿ.
ಮೂಲೆ ತಿರ್ಕೊಂಡು.
ಓ ಇಂಚಿ. ಹೆಂಗೆ ಅಲ್ಲ ಹಾಂಡೋತಿ ಮರೈತಿ ತಿರ್ಗಲ್ಲ ತಿರ್ಗಲ್ಲ ಅಕ್ಕ ತಿರ್ಗಲ್ಲ.
ಅಲ್ಲಿ ಸುಳ್ಳಿ.
ಅಲ್ಲಿ ಬೋಟ್ ತುಲ ಬೋಟ್.
ಆ ಸುಳ್ಳಿ ಆತ ನೀನು ಹಾಗೆ ಬಿಟ್ಟಿರುದ?
ಅಕ್ಕ, ನಾವಿಲ್ಲೇ ತಿರ್ಗೋದಷ್ಟೇ ಬಿಡು, ಇಲ್ಲೇ ಇರಮ್ಮ. ಅಂಚು ಪೋ, ಈ ಅಂಚು ಮಲ್ಪು.
Left, right, left, right.
The side view.
ಅಕ್ಕ, ಅಲ್ಲಿ ಯಾವ ಇದು ಬೋಟ್ ಲಾಸ್ಟ್ ಅಕ್ಕ?
ಆ flag last.
<laughs> Likki, smile Likki.
ಯಾರು ಒಂದೇ ಸೈಡ್ ಮಾಡ್ತಿದ್ದಾಳೆ ಅಕ್ಕ? ನೀನು ಎಲ್ಲಿಗೆ ಅಕ್ಕ? ಯಾ ಸೈತ್ಯ ಬಲ್ಲ ಮುಂದೆ ಬರ್ತೇನೆ ಅಕ್ಕ. ಅಕ್ಕ ಓಡೇಕದೆ ಸೈತ್ಯ ಮುಳು.
<laughs> ಅಂದೆ.
ಅಕ್ಕ, ಓಡಿಗೆ ಇಂಚಿ ಇಂಚಿ.
ಎಲ್ಲಿಯ?
ಅದೆಂತ ಫಿಶ್?
ನಿಖಿತಾ, ಆ ಕಡೆ ಹೋಗುವ.
ಹಾ.
ಈ ಕಡೆ ಹಾಕು, ಈ ಕಡೆ.
ಈ ಕಡೆ.
ಈ ಕಡೆ, ಈ ಕಡೆ, ಯಾವ ಕಡೆ?
ಈ ಕಡೆ ಹಾಕಿಕ.
ಅದು ಆ ಕಡೆ ಟರ್ನ್ ಆಗುತ್ತೆ.
Okay okay.
ಒಂದೇ side.
Yes.
ಗೊತ್ತಾಯ್ತಾ?
I am still waiting and <laughs> enjoying.
ಈಗ ಈ ಕಡೆ.
Right, right, right.
ಬಚ್ಚುಂಡಕ್ಕ ಏತ್ ಗಂಟೆ ಅಂದ್ರೆ ಅಮ್ಮ.
ಎಂಚಿನದೇ?
ಈತ್ ಶೋಕ್ ಉಂಡು.
ಆ ಮಿಡ್ಲೆ ಕುದ್ರಕತ್ತಿಯ.
Right, left and up with Savita ಅಕ್ಕ. I
ನಾನು ಮಾತ್ರ.
ಅನ್ನುದಿಲ್ಲ ಅನ್ನುದಿಲ್ಲ, ಮಿಡ್ಲು ಮಿಡ್ಲು ಅನ್ನುದಿಲ್ಲ.
ಓಲ್.
ಅಲ್ಲಿ.
ಏ ಏ, ಲೆಫ್ಟ್ ಲೆಫ್ಟ್ ಪಾಡ್, ಲೆಫ್ಟ್ ಪಾಡ್, ಲೆಫ್ಟ್.
ಲೆಫ್ಟ್ ದಾಯಿಗ.
ಅಂಚಿ ಪೋಯಿ. ಅಲ್ಲಿ ಬಲ್ಲೆದುಲ್ಲ ನೂರುವನ.
ಹೋಯೋರ. ತಿರ್ಗು ತಿರ್ಗು ಬಟ್ಟು, ನೀ ಯಾಕೆ ತಿರ್ಗುಲ್ಲ? ನೀ ತಿರ್ಗು. ಓ ದೇವ್ರೇ, ಇದೊಂದು ತಿರ್ಗುದು ಇಲ್ಲ.
ಚೂರ್ ಪೊರ್ತು ಸ್ಟಾಪ್ ಮಂತ ನಮ್ಮ.
ಅಲ್ಲ, ಒಂದ್ ಸೈಡ್ ಮಾಡ್ತೇನೆ ನಾನು.
ಸ್ಟಾಪ್ ಮನ್ಪೆರ ಬಲ್ಲಿ ಪಂತೇರು.
ಸ್ಟ್ರೈಟ್ ಪೋಯ್ ಅಲ್ಲಿ.
ಸ್ಟಾಪ್ ಮನ್ಪೋಲಿಯಾ? ಸ್ಟಾಪ್ ಮನ್ಪೋಲಿ ಗೈಸ್.
ಮಧ್ಯೆ.
ಎಲ್ಲ ಇಂಚ ಇಂಚ. ಮೊಬೈಲ್ ಮೊಬೈಲ್, ನಿನ್ನ ಮೊಬೈಲ್ ಅಕ್ಕ.
ಎನ್ನತ್ತು ನಿನ್ನ.
ಲಿಕ್ಕಿನ ಮೊಬೈಲ್ ಗೈಸ್, ಎಂಕ್ ಪೋಡಿಗೆ ಇಜ್ಜಿ.
ಏ ಬರ್ಜಿ, ಟೂರಿಸ್ಟ್ ತಕ್ಕಲೇ ಉಲ್ಲೇರ್ದೆ ಲಿಖಿತ.
ಬಟ್
ರೈಟ್ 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 ಪಾಡ, ಅದೇ ಪೋಯ್.
ಗೈಸ್, ನಮ್ಮ ಓಲ್ ಸ್ಟಕ್ ಆದತ್ತು ಗೈಸ್.
ಅಣ್ಣ ಪಾಡ.
ಬ್ಯಾಕ್ ತೆಪ್ಪುಗ, ಬ್ಯಾಕ್ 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 ತೆಪ್ಪುಗ. ಆ ಅಂಚ ಆ.
ಯಾನೇ.
Yes, finally we came from ಬಲ್ಲೆ.
ಆ ಅಕ್ಕ, ಪಿರ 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 ದೂಕು ಇಂಚ ಉಯ್ ಉಂಡೆಟ್ ಹೋಯ್ತು.
ತುಲೆ ಇಮಲೆ ಮಂತಿನ ಪೂರ ಮುಖ ಇಂಚಿಲ ಬಲ್ಲೆಗೆ ಕೊನತಿನ ಮುಕ್ಕಲೆ.
ಯಬ್ಬಾ ಮಾರ್ರೆ, ಬಲ್ಲೆ ಅಮ್ಮೋ, ಎಂಕ್ ಪೋಡ್ತು ಲೋಕ.
ಇತ್ತೆ ಎನರ್ಜಿ ಮಸ್ತ್ ಬೈದನ್ ಗೈಸ್. ಇಂಬಲೆಗ್ ಚರ್ಬಿ ಚೂರು ದಿಂಜುಂಡು ಗೈಸ್.
ಇನ್ನ ರೈಟ್ ಇಂದರ ನೆನಪ ತಪ್ಪೋನು.
ದೋಣಿ ಸಾಗಲಿ ಮುಂದೆ.
ನಿಂದು ಎದುರಿಂದ ಫೋಟೋ ಬರುದಿಲ್ಲ ಅಕ್ಕ, ನಾನು ಅಲ್ಲಿ ನಿಲ್ಬೇಕಿತ್ತಾನೆ.
ಬೇಡ ಕಣೆ.
ವಿಡಿಯೋಗೋಸ್ಕರ.
No problem. Blue ಬಾವುಟ ತಡೆ ಮುಟ್ಟ ಪೋಯಾ.
ಬೋರ್ಚಿದೆ ಬೋರ್ಚಿ, ಬ್ಲೂ ಬಾವುಟ ಬಾತು ಅಲ್ಲಿ ಕೆಂಪು ಅಂಡ ಅಂದು ಮನೆಗೆ ಮೂಲೆ ಅವು ಎಂಕ್ಲೆಗ್ ಯಾವ ಟೈಮೇ ತಡ, ಅರ್ಧ ಗಂಟೆ ಆಂಡದೆ ಪೋಯ್. ಇಂಚಿ ಸೈಡ್ ವೈಪುದೆ, ಅದು ಬಲ್ಲೆ ಹೋಗಲ್ದೆ. ಇಂಚಿ ವೈಪು ನೋಡಿ, ನಿನ್ನ ಬೋರ್ಚಿ ಇಂಚಿ ಇಂಚಿ ಇಂಚಿದೆ. ಓ ಅದ ಪಿರ ಪೋಪಲಾಲು ಊಟೆಗದೆ.
ಮಸ್ತ್ ಬೋಟ್ ಉಂಡು ಗೈಸ್ ಮೂಲ. ಮೋಸ್ಟ್ಲಿ ನಮ್ಮ ಪೂರ ನೀರಿಗೆ ಮುರ್ಕುಂಡ ಮಿನಿ ಮುಕ್ಲು ಮುಲ್ಪರ್ದು ಸೇವ್ ಮನ್ಪೇರ ಅಂತ ತೋಜುಡು. ಆ ನೆರೊಂದುಲ್ಲೇರ್ ಗೈಸ್ ಮುಲ್ಪ.
ಅಲ್ಪ ಒಂಜಿ ಫ್ಲಾಗ್ ತೋಜೊಂದುಂಡೆ ಗೈಸ್ ನಿಗ್ಲೆಗ್. ಆ ಫ್ಲಾಗ್ ನಮ್ಮ ದಾಟಿರ ಬಲ್ಲಿ.
ಶಾರ್ಟ್ ವಿಡಿಯೋ
ಮುಲ್ಪ ಒಂಜಿ ಬ್ರಿಡ್ಜ್ ಉಂಡು ಗೈಸ್. ಮುಲ್ಪ ನಮ್ಮ ಇತ್ತೆ ಟರ್ನ್ ದೆತೊಂದುಲ್ಲ.
ಅವು ಮಾತ ಪಾಡುದು ಮ್ಯೂಸಿಕ್ ಬರ್ಪುಂಡು. ಜೆಲ್ಲಿ ಫಿಶ್ ಅಲ್ಲಿ ಫೋನ್ ಅವು.
ಓಲು ಬ್ರಿಡ್ಜ್ ದಾಟದ್ ನಮ್ಮ ಪೋಂದುಲ್ಲ guys.
ಎಲ್ಲ ಮೊಬೈಲ್ ತಿತ್ತು ಪಾಡೊರ್ಚಿ ಗಾಯ್ಸ್. ಅವೇ
Guys, boating ride with my friends.
ಅಪ್ಪ
I am enjoying the ride with my colleagues.
ಬಲ್ಲೆಗ್ ಪೋಯ ಕೂಡ
This is my stupid friend. She is always stupid.
ನಾಯಿ friend nonsense
And she is my best friend also.
ಲಿಖಿತ ಒಡೆ ತಿರ್ಗ ಒಂದುಲ್ಲ.
also sister.
Also sister.
Likhita Likhita ಒಡೆ ತಿರ್ಗ ಒಂದುಲ್ಲ.
ಪೂರ ಸರಿ ಇಜ್ಜಿ ಅಲೆಗ್, but she is my best friend.
ಅಂಚೆನೆ
ಏರೆಗ ಆರೆಗ ಸವಿತಕ ನಿಕ್ಕು ಸರಿಜೆಗೆ ಅಂಡಲ ಈ ಫ್ರೆಂಡಿಗೆ
ಆಲೆ she
ಅವೆ ಪಾಡುನ್ ಬೊಡ್ಚಾವ ಲಿಖಿತ.
ಅವ ಅವರ ಪೂರ ಮಾಡು.
ನಾವಿಂದು Boating ರೈಡ್ಲಿ ಒಳ ನಾವು ತುಂಬಾ ಎಂಜಾಯ್ ಮಾಡ್ತೋಳ.
ಸುಳ್ಯದವು ಸುಳ್ಯದ ಗರ್ಲು
ಮತ್ತೆ ಇವಳು ಸುಳ್ಯದ ಗೂಡೆ, ನಾಸು ಸುಳ್ಯದ ಗೂಡೆನ ಮಗಳು.
ನೀ ಸುಬ್ರಹ್ಮಣ್ಯ
ಇದು ಕಲಸದ ಗೂಡೆ ಪೂಜಾ.
ಪೂಜಾರ್ತಿ.
ನಾವು ಮಸ್ತ್ ಎಂಜಾಯ್ ಮಾಡ್ತಾಳೆ ಇಲ್ಲಿ.
ಸ್ಟೋರೇಜ್ ಅಣ್ಣ ತುಲ ಅಕ್ಕ ಇಂಚೆ ಇಂಚೆ ಅಕ್ಕ ಇಂಚೆ
ಅವಳು
ಕೂಡ ಬಲ್ಲೆಗ್ ಪೋಂದುಲ್ಲ.
ಅಕ್ಕ ಇಂಚೆ
ಬಲ್ಲೆ, we are going to ಬಲ್ಲೆ ಅಗೇನ್.
ಓಟೆಗುದೆ ಅಕ್ಕ. ಅಕ್ಕ ಲಾಸ್ಟ್ ಮೂಮೆಂಟಿಗೆ ಉಂಟಲ್ಲ ಅಕ್ಕ, ನೀನು ತಿರುಗುದು.
ಲಾಸ್ಟ್ ಬಂದು ಬಲ್ಲೆ ಅದು ನಮ್ಮ ಸ್ಟಕ್ ಗೈಸ್.
ಅಲ್ಲಿ ದೂಡಕ್ಕ ಅದ್ರಲ್ಲಿ ಅಕ್ಕ ಪಿರೋ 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 ತುಂಬುದೆ
ಅಲ್ಲ
ಪಿರೋ ತುಂಬುದೆ ಅಕ್ಕ ಪಿರೋ.
ಕೂಡ ಬಲ್ಲೆಗ್ ಪೋದಿತ್ತ
ನಮಕ್ ಅಗ್ಲು ಅಡ್ವೈಸ್ ಮಂತೇರು ಎಂಚ ಬರಡು ಪಂದ್. ನಮ್ಮ ಸ್ಟಕ್ ಆದಿತ್ತ ಮುಲ್ಪ. ಸೊ ಅಗ್ಲ ಅಲ್ಪರ್ದು ಅಡ್ವೈಸ್
ಅಲ್ಲಿ ಬೋರ್ಡ್ ಬೋರ್ಡಿಂದ ಪೋಪಲ್ದೆ.
ಇಜ್ಜಿದೆ, ಪ್ರಾಮಿಸ್ ಆದ್ಲ ಇಜ್ಜಿದೆ.
ಮಂದೇರು. So again we are riding.
ಆಯ್ತು ಬೈ
ಅಕ್ಕ ತೋಂದೆ ಪೆರತದೆ.
ಬುಕ್ಕ ಎಂಕ್ಲ ಓಳು ಒಂದು ಸ್ವಲ್ಪ ಅಂದು ಇಂಚಿಂಚು ಪೋಯಕ್ಕ ಇಂಚಿ ಬರ.
ಅಲ್ಲಿ ರಿವರ್ಸ್ ಮಂತಂದಿಲ್ಲ ಅವರಿಗೆ.
ಮಲ್ಪೆ
ಏನಂತ ತಿರ್ತು ಬಾಡ್ ನಡೀತಾರೆ ಗೈಸ್ ಮುಲ್ಪ.
ಈ ಮಲ್ಪೆ
ಹಾ ಹ್ಮ್
ಓಕೆನಾ?
Yes,
okay ಹಾ ಪೊಯ್
ಎಂಕ್ಲ ರೈಡಿಂಗ್ ಬರ್ಪುಂಡವ.
ಬರ ಪೊಯ್ ಪೊಯ್.
she needs a ride guys.
ಏ ಟೈಮ್ ಎಷ್ಟಾಯ್ತು?
ಟೈಮ್ ಇರಾಗ್ಲಿ ಗೊತ್ತಾಗ್ತಲ್ಲ.
ಎಲ್ಲಿ ಹೊಂಡಗ?
ಇವಳ ಒಂದು ಹೊಂಡದಿಂದ ನಾನು ಇಲ್ಲಿ ಬಂದೆ ಕಣ್ಣ, ನೋಡು ನೋಡುತ್ತಲೇ ನಾನು ಬಲ್ಲೆಗೆ ಹೋದೆ ಕಣ್ಣ.
ನಾನು ಆ ಕಡೆ ಮಾಡ್ಬೇಕಾ?
ನಿನ್ನ ನಿನ್ನ ನೋಡಿದಂಗೆ ನಾನು ಹೆಂಗೆ ಹೋಗಬೇಕು ನೋಡು, ನಾನು ಚಂಡಿಯಾದೆ ಕಣ್ಣ. ಅಯ್ಯೋ ಅಯ್ಯೋ, ಇವರನ್ನು ವಿಡಿಯೋ ಮಾಡ್ಲಿಕ್ಕೆ ಹೋಗಿ ನನ್ನ ಮೊಬೈಲ್ ಪೂರ ನೀರಲ್ಲಿ ಮುಳುಗಿತಪ್ಪ. ಅಕ್ಕ ಮಿಡ್ಲಿಗೆ ಹೋಗಕ್ಕ, ಬಲ್ಲೆಗೆ ಹೋಗ್ಬೇಡ ಅಕ್ಕ. ಅಕ್ಕ ಬಲ್ಲೆಗೆ ಹೋಗ್ಬೇಡ, ಬಲ್ಲೆಗೆ ಹೋಗ್ತೀರಿ.
ಜೆಲ್ಲಿ ಫಿಶ್ ಅದು.
ನೀವು ಎಲ್ಲಿಗೆ ಅಕ್ಕ? ಸುಮ್ಮನೆ ಇರು, ಸುಮ್ಮನೆ ಇರು ಬೇಬಿ, ಎಂತ ಮಾಡ್ತಾ ನೋಡ್ಬೇಕು ಈಗ. ಸುಮ್ಮನೆ ಇರು, ಸುಮ್ಮನೆ ಇರು. ಹಾ.
ಓಕೆ, ಇನ್ನು ಎದುರು ಹೇಗೆ? ಈಗ ಹೀಗೆ.
ನೀನು ಉಲ್ಟಾ ಉಲ್ಟಾ.
ನಾನು ಉಲ್ಟಾ.
ನೀವು ಉಲ್ಟಾ ಹೋಗು.
ಹೀಗಲ್ಲ.
ಅಯ್ಯೋ ದೇವ್ರ, ಅದೊಂದು ಎಲ್ಲ.
ಓಕೆ.
ಎಲ್ಲಿಗಾರು ಹೋಗಲೇಮ್ಮಿ, ನಾವೊಂದು ಬಚ್ಚವನೆ ತೇಲೊಂದೇ ಬಾಕಿ ಎಂಕ್ಲ ಇನಿ ಎತ್ತ ಬೇಕಾರ ಹಾಕಿ ಮಾರೈತಿ, ನನ್ನೊಂದು ಜೀವಂತ ಕರ್ಕೊಂಡೋಗಿ.
ಹೌದ್ಯಾ? ನೀವು ಆಕ್ಚುಲಿ ಬ್ಯಾಕ್ ಸೈಡ್ ಕುದ್ರಕಾಯ್ತು.
ಹೌದು. ಅವಳು ಹೆಂಗ ಮಾಡು ಅಂತೇಳಿ ಗೊತ್ತಾಗ್ತದೆ. ಅಕ್ಕ, ನೀವು ಉಲ್ಟಾ ತಿರ್ಗ.
ಏ, ಉಲ್ಟದಕ್ಕೆ ಅಲ್ಲೇ ಡಿಶ್.
ಹಾ, ಸ್ಟ್ರೈಟ್ ಆರು ಹೋಗಿ ಇನ್ನು. ನೋಡು, ಇದು ಇದು ಲಿಖಿತ ಸಬ್ಬಾಸ್, ಎಲ್ಲಿ ಬೇಕು ಹಿಂಗೆ ಆಗಿದ್ರು.
ಲಿಖಿತ.
ಹೇಗುಂಟು? ಒಳ್ಳೆ ಉಂಟಾ? ಭಯ ಆಗ್ತುಂಟಾ?
ನಂಗೆ ಭಯ ಇಲ್ಲ, ತೇಲ್ತಾ ಉಂಟು.
ಮತ್ತೆ ಆಗ ಬೇಡ ಬೇಡ ಅಂದೆ.
ಇಷ್ಟೊತ್ತಿ ಮಧ್ಯಾಹ್ನ ಬಂದಿದ್ದಾರೆ, ಎಷ್ಟು ಬಿಸಿಲಲ್ಲ, ಇಷ್ಟೊತ್ತಿ ಬಂದೆ ಹಿಂಗೆ.
Best time.
ಅಕ್ಕ, ನೀವು ಒಬ್ಳೆ ಓಡಿಸಾಯ್ತು ಈಗ ನಾನು ಆಗ ಓಡಿಸಿದಾಗೆ.
Evening is the best time.
ಈಗ ಎರಡು ಸೈಡ್ ಓಡಿಸು. ಮುಂದೆ ಹೋಲೆ. ನೀನು ಎಲ್ಲಿಗೆ ಅಕ್ಕ ಸುತ್ತ ಬರ್ತಿ?
ನಿಲ್ಲು, ಅದಿಲ್ಲದ್ರೆ ಆ ಕಡೆ.
ಅಕ್ಕ, ಅಲ್ಲೊಂದು ಕಾಯಿ ಬರ್ತಾ ಉಂಟ ಬೆಂಡನ. ನೀ ಹೋಗ್ಬೇಡಿ, ನಮ್ಮ ನಿಲ್ಸುವಲ್ಲಿ ಇತ್ತ ಉಲ್ಟ ಉಲ್ಟ ಮಾಡದೆ. ಎಲ್ಲೋ ಕಲರ್ ಹೆಂಗೆ ಹೋಗು ಅಂತೇಳಿ ಗೊತ್ತಾಗ್ತಿಲ್ಲ ನಮಗೆ.
ಹೋಗ್ಬೇಕು ನೀನು ಅಂತ.
ಆವಾಗದಿಂದ ಮಧ್ಯದಲ್ಲೇ ತಿರುಗಿಸ್ತಿದ್ದಾರೆ ಗೈಸ್. ನೋಡಿ, ಇವರು ಆ ಕಡೆ ತಿರುಗಿಸುದು, ಇವರು ಈ ಕಡೆ ತಿರುಗಿಸುದು.
ಸಾಕಾಯ್ತು.
She's tired.
ಈ ಸೈಡ್ ವಾಪಸ್ ತಿರುಗಿದೆ, ಈ ಸೈಡ್.
ಎಸ್.
ಈ side.
Wow, now the view is very nice.
ನದಿ ಸೋಂಟಿ. ಮೂಲ ಮೂಲ ಇಂಚ ಮಾಡ್ಬೇಕ ಈ ಸೈಡ್ ಪಿರದಿರ್ಗ ಒಂಜಿ ಯಾವ ಅಲ್ಲ ಒಂಜಿ ಒಂದೇ ಪೋಯಿ ಸೋಂಕುಂಡ.
ನೀ ಬಿಡು, ಅವು ಮಾಡುವೆ, ನೀ ಬಿಡು, ನೀ ಒಂದು ಅರ್ಧ ಗಂಟೆ ಬಿಡು, ಸರಿ ಅದೇ.
ಅಕ್ಕ ಮಾಡು ಒಬ್ಳೆ.
ಬಚ್ಚಿಗನ ಹೇಳಿ ಅವಳು ಮಾಡ್ತದೆ.
ಇಲ್ಲಿ ನೋಡು, ಇದು ನನ್ನ ತಾಕತ್ತು.
ಏ, ಏ.
ನೀನ್ ಬಿಡು, ಮುಟ್ಟಬೇಡ.
Okay okay.
The best rider ಬತ್ತರು.
ಇದು ಬೆಸ್ಟ್ ರೈಡರಾ?
<laughs> ಮೂವೇ ಆಗುದಿಲ್ಲ ಗೈಸ್.
ಇದು ಅಲ್ಗ ಒಂದು
ಈರ್ ಮಲ್ಪ್ಲೈತೆ.
ಬರ್ಚಿ ಬರ್ಚಿ, ಹಾಳು ಮಲ್ಪುನ ಬರ್ಚಿ.
ಓಕೆ, ಬೋಡ್ಚಿ.
ಹಾಳು ಮಲ್ತುಂಡು ಪಿರಾ ಹಾಳು ಮಲ್ಪಲ್ಲ ಎನ್ನನು.
ಈ ಬಾಲ್ ಇದು ಬಲ್ಲೆಗೆ 100 ರೂಪಾಯಿ ಮೂಲು.
ಈಗ ತಿರ್ಗಿಸಿಯಾ?
ಹಾ, ಇನ್ನು ತಿರುಗಿಸು ನೀನು. ಯಾವ ಸೈಡ್ ತಿರುಗುತ್ತೆ ಇದು?
ಆ ಪಾಯಿಂಟಿಗೆ
ಬೋಟಿಗೆ ಸೋಂಕಿಟ್ಟು.
ಇಲ್ಲ, ಅದು
ನೋಡ, ನಾವು ಉಲ್ಟಾ ಮಾಡಮೆ.
ನಮಗೆ ಗೊತ್ತಿಲ್ಲ.
ವಾ ವಾ, ಕೊಕ್ಕರೆ ಉಂಟು ಎಷ್ಟು ದೊಡ್ಡ ತುಟ್ಟುತ್ತ ಅದ ತೆಂಗಿನ ಮರಲಿ.
ಏನು? ಹಾ.
ಶೋಭಾ, ಅದು ಹೆಂಗ್ ಹುಟ್ಟು ನೋಡು.
ಈಗ ನೋಡು, ಈಗ ನೋಡು.
ಈಗ ಬಲ್ಲಿಗೆ ಹೋಗುತ್ತೆ ವರದಿ.
ಈಗ ಯಾವ ಸೈಡ್ ತಿರುಗಲಿ ಕಮ್ಮಿ ಹೇಳು. ಇಲ್ಲೇ ರಮಯ್ಯ ಸ್ವಲ್ಪ ಹೊತ್ತು.
ಇನ್ನು ಸ್ವಲ್ಪ ಎದುರು ಹೋಗ್ಬೋದಾ?
ಸ್ವಲ್ಪ ಎದುರು ಹೋಗ್ಬೇಕಂತೆ ಅವಳಿಗೆ.
ಎಲ್ಲೋ ಲಾಸ್ಟ್.
ಬೇಡ ಬೇಡ, ಸಾಕು ಸಾಕು, ತಿರ್ಗುವ.
ಹೌದು, ಎಲ್ಲ ಲಾಸ್ಟ್ ಅಂತ ಹೇಳಿ ಅಲ್ಲಿಗೆ ಹೋದ್ರೆ ನಾವು.
ನಮ್ಮ ಇತ್ತೆ ಲಾಸ್ಟ್ ಪಾಯಿಂಟ್ ಹಿಡ್ದು ನೆಕ್ಸ್ಟ್ ಅಗೈನ್ ತಿರ್ಗೊಂದಿಲ್ಲ, ಟರ್ನ್ ಅದು ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಪೋಂದಿಲ್ಲ.
ನಾನು ನೋಡಿ ಈಗ ಸಮ್ಮ ಹೋಗ್ತದೆ.
ಹೋಗ್ತಾವಳ. ಖುಷಿ ಆಗದೆ.
ಈಗ ಒಳ್ಳೆ ಆಗ್ತದಲ್ಲ.
ಈಗ ಲಾಯ್ಕ್ ಆಗ್ತುಂಟು.
ವಿಡಿಯೋ ಸೂಪರ್ ಆಗ್ತದಲ್ಲ. ಸ್ವಲ್ಪ ಮಾಡ್ಬೇಡ ನಂದು ಸಿಂಗಲ್. ಎಲ್ಲಿರದು ಹೇಗಿರುವೆ ಜೀವನ ನಮ್ದು. ನನ್ನ ಮೊಬೈಲ್ ಒಂಡಕ್ಕೆ ಈಗ ಎಷ್ಟು ಎತ್ತರ.
ಬಲ್ಲೆಗೆ ಹೋಗ್ತಿಟ್ಟಿಯಾ?
ನಾನಿಲ್ಲಿ ಜರ್ಕ್ ಆಗ್ತಿದ್ದೀನಿ ಯಾವಾಗದಿಂದ, ಇವಳು ಬಲ್ಲೆಗೆ ಹೋಗ್ತಿದ್ದಾಳೆ. ಗೈಸ್, ನೋಡಿ guys, ಈ ಎರಡು ಕುದುಕಗಳನ್ನು ಕರ್ಕೊಂಡು ಬಂದದ್ದು. ಬಲ್ಲೆಗೆ ಹೋಗುದು ಅವಾಗದಿಂದ.
ಜೋಶ್ ಜೋಶ್.
ಅಕ್ಕ ಓಡೆ ಅಕ್ಕ, ತಿರ್ಗಲ್ಲ ತಿರ್ಗಲ್ಲ ಇಂಚಿಗ. ಅಕ್ಕ ಟರ್ನ್ ಮಾಡ್ಕೋ.
ನಿಯರ್ ಬಲ್ಲೆಗೆ ಪೋಂದುಲ್ಲ ತೋಜುಂಡು ಗೈಸ್.
ಅಕ್ಕ, ಹಿಂದೆ ಹಿಂದೆ ಹಿಂದೆ.
ಆ ಯಾನ್ ಟರ್ನ್.
ಯಾರು ಮಲ್ತ ನಾನು ಬುಕ್ಕ ಮಲ್ಪುನದೇ.
ಜಸ್ಟ್ And the S, ಈಗ ಒಳ್ಳೇದು ವ್ಯೂ ಬಂತು.
ಇನಿ ಎತ್ತುವ ನೈಕ್ಲ.
ನಮ್ಮದು ಬೊಕ್ಕ ಬತ್ತಿನ ಕುಡ್ರು ಪೋಯರ್ ಪೋಯ್ ಬಲೆ.
ಅಂದದೆ.
ಲೆಪ್ಪಡು ಬುಡ್ಚ.
ಟೈಮ್ ಏತಣ ಪಣ 4 ಗಂಟೆ ಬೈದ ಟೈಮ್ ಏತಣದೆ.
ಪೋಯ್ ಜಾಸ್ತಿ ಕೊರ್ಪೇರ್ ಪಂದ್.
ನಿಯತ್ತು ಜಾಸ್ತಿ. ಇಂದು ಕೆಮ್ಮಣ್ಣು ವ್ಯೂ ಗೈಸ್. ಮುಲ್ಪ ನಿಗ್ಲೆಗ್ 100 ರುಪೀಸ್ ಪರ್ ಒಂಜಿ ಮೆಂಬರ್ಗ್. ಒಂಜಿ ಹಾಫ್ ಆನ್ ಅವರ್ ನಿಗ್ಲೆಗ್ ರೈಡ್ ಮನ್ಪೊಲಿ.
ಒಂದು ತುಲ ಪಿರ ತಿರುಗು.
ಮುಲ್ಪದ ವ್ಯೂ ಆ್ಯಂಡ್ Boating ನಮಕ್ಲ ಕೊರ್ಪೇರು ಪ್ಲಸ್ <laughs> ನಮ್ಮಲ ರೈಡ್ ಮನ್ಪೊಲಿ ಅಥವಾ ಗೊತ್ತಿಜ್ಜಂಡ ಅಕ್ಲೆ ಬರ್ಪೇರು ಸ್ಟಾಫ್ ನಕ್ಲು.
ಮಕ್ಕಳೇ ಕೊರ್ಪೇರು.
ಮಸ್ತ್ ಎಂಜಾಯ್ ಮಂತ ನಮ್ಮನೆ. Ending point, yes, finished.
ಹೇಗಿತ್ತು ಎಕ್ಸ್ಪೀರಿಯನ್ಸ್? ಭಯ?
ಸಖತ್ತಿತ್ತು ಎಕ್ಸ್ಪೀರಿಯನ್ಸ್ ಬೋಟ್.
ಸೂಪರ್ Boating. ಬಲ್ಲೆಗೆ ಪೋಪುನ.
<laughs> ನಾವು ಇವಳು ಹಿಂದೆಯಿಂದ ತಳ್ಳಿದ್ರೆ ಇವರು ಎದುರಿಂದ ತಳ್ತಿದ್ರು, ಬಟ್ ಹೋಗುದು
ಹೋಗುದು ಬಲ್ಲೆಗೆ.
ಒಳ್ಳೆ ಮಜಾ
ಬಲ್ಲೆಗೆ. ಬಟ್ ಆದ್ರೂ ಮಜಾ ಇತ್ತು. ನಾವು stuck ಆದಾಗ ಅಲ್ಲಿಯ ಏನು ಸ್ಟಾಫ್ಸ್ ನಮಗೆ ಹೆಲ್ಪ್ ಮಾಡ್ತಿದ್ರು, ನೀವು ಎಲ್ಲಿ ಹೇಗೆ ರೈಡ್ ಮಾಡಿ ಬ್ಯಾಕ್ ಸೈಡ್ ಇಂದ ಸೇಫ್ ಆಗಿ ಈ ಕಡೆ ಬರ್ಲಿಕ್ಕೆ ಟ್ರೈನ್ ಮಾಡ್ತಿದ್ರು.
ಮೊದ್ಲು 50 rupees ಇತ್ತು ಈಗ.
ಹಿಂದೆ ಬನ್ನಿ, ಹಿಂದೆ ಬನ್ನಿ ಹೇಳ್ತಿದ್ರು.
ಒಳ್ಳೆ ಒಳ್ಳೆ ಆಯ್ತು. ಪರ್ ಹೆಡ್ 100 ರುಪೀಸ್. ಮತ್ತೆ ಜನ ಕಮ್ಮಿ ಇದ್ರೆ ನಮಗೆ ಸ್ವಲ್ಪ ಹೊತ್ತು ಬಿಡ್ತಾರೆ, ಪರವಾಗಿಲ್ಲ, ಜಾಸ್ತಿ ಟೈಮ್ ಕೊಡ್ತಾರೆ.
ಅಂತ ನಾವೇ ಬಂದ್ವಿ.
ಇನ್ನು ನಮಗೆ ಟೈಮ್ ಕೊಟ್ಟರು, ನಮಗೆ ಸಾಕಾಯ್ತು, ಅದಕ್ಕೆ ನಾವೇ ಬೇಡ ಬಿಟ್ಟು ಬಂದ್ವಿ. ಅಷ್ಟು ಸಾಕಾಗುವಷ್ಟು 100 ರುಪೀಸಿಗೆ ವರ್ತ್.
ಕರ್ಕೊಂಡು ಹೋಗ್ತೀನಿ. ನಂದು ಕಾರು ಗೈಸ್, ಇದು ನಂದು ಕಾರು.
ಬನ್ನಿ ಬನ್ನಿ.
ಗೈಸ್, ಲಾಟು ಇವಳದ್ದು.
ಉಡುಪಿಯಿಂದ ಸೀದಾ ಕೆಮ್ಮಣ್ಣುಗೆ ಸಿಟಿ ಬಸ್ಸಲ್ಲಿ ಬರಬೇಕು. ಕೆಮ್ಮಣ್ಣಲ್ಲಿ ಸ್ಟಾಪ್, ಕೆಮ್ಮಣ್ಣಲ್ಲಿ ಇಳಿದು ಮತ್ತೆ 40 ರುಪೀಸ್ ಆಟೋ ಚಾರ್ಜ್. ಏತ
ಓದ ಫುಲ್ ಗ್ಲಾಸ್.
ಓಳುಂಡು ಕಾಸು. ಅಯ್ಯೋ, ಚೇಂಜ್ ಗೋಲಿ ಸೋಡ ಬೋಡ.
ಗೋಳಿ ಸೋಡಾ ಉಂಟು, ಮಿಂಟು, ಜಿಂಜರ್, ಆರೆಂಜ್.
ಮಿಂಟು ಬಡದೆ ಒಂಜಿ ದೆತ್ತನು ಒಂಜಿ.
ಹೋಗ್ಬೋಡು ಮಿಂಟ.
ಮನ್ಪುನ ಜ್ಯೂಸಾ?
ಮಲ್ಪುನ ಅವು ಕಂಪ್ನಿ.
ಮಲ್ಪುನಲ್ಲ ಬೋಲ್ತೆ.
ಕೋಳಿ ಕೋಳಿ ನಾವು.
ಒಂಜಿ ತಿಂದಾಂಡು. ಯಾನ್ ಯಾನ್ ಒತ್ತುವೆ, ಯಾನ್ ಚುಸ್ಸ ಮಲ್ಪೆದೆ.
ಮಿಂಟಾ ಹೇಗೆ ಇದು ಮಾಡುದು ಹೀಗೆ?
ಕೊಡು. ಹಾ, ದುರ್ಸು ಲೆಕ್ಕ ತೂಲೆ ಗೈಸ್, ಒಳ್ಳ 90 ಲೆಕ್ಕ ಮನ್ಪುನ. ಅಲೆ ಕೊಡು. Thank you. ಪಟ ಪಟ ಕೊಡಿ.
ತಂಗಿ ಒಂದು ಮಿಸ್ ಆದ್ಲು ಮರ.
30 ರೂಪಾಯಿ ಬಜೆಟ್.
30 ರೂಪಾಯಲ್ಲಿ
ಕುಕ್ಕು, ಅವಳಿಗೆ 24 ಕ್ಯಾರೆಟ್.
24 carat gold. Okay, ನಾವು ಈ ವಿಡಿಯೋನ ಎಂಡ್ ಮಾಡುವಲ್ಲ. ಓಕೆ, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗುವ. Okay, bye bye bye.